ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ ಬೆಂಗಳೂರಿಂದ ಮಂಗಳೂರಿಗೆ, ಅಂದರೆ ಬೈಕ್ ರೈಡಲ್ಲಿ. ಸೊ ಹೋಗೋ ದಾರಿಯಲ್ಲಿ ಏನೇನಿದೆ ಎಲ್ಲನೂ ತೋರಿಸ್ತೀನಿ. ಸುಮಾರು ಬೆಂಗಳೂರಿಂದ ಮಂಗಳೂರಿಗೆ ಸುಮಾರು ಮುನ್ನೂರ ಐವತ್ತು ಕಿಲೋಮೀಟ್ರ್, ಮುನ್ನೂರ ಐವತ್ತು ಮುನ್ನೂರ ಎಪ್ಪತ್ತು ಕಿಲೋಮೀಟ್ರ್ ಡಿಸ್ಟೆನ್ಸ್ ಇದೆ, ಅಂದರೆ ನಾವಿರೋ ಪ್ಲೇಸಿಂದ. ಸೊ ಅದೇ ರೈಡ್ನ ನಾನು ಇವತ್ತು ಹೋಗ್ತಿದ್ದೀನಿ. ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ಹೇಳಿ ನೋಡೋಣ. ಆ್ಯಂಡ್ ನೀವು ಬನ್ನಿ ಆ್ಯಂಡ್ ವೀಡಿಯೋನ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಬನ್ನಿ. ಹಾಗಾದರೆ ವೀಡಿಯೋನ ಸ್ಟಾರ್ಟ್ ಮಾಡೋಣ.
ಸುಮಾರು ಬೆಳಗಿನ ಜಾವ ಐದು ಗಂಟೆಗೆ ಐದುವರೆಗೆ ಎದ್ಬಿಟ್ಟು ಎಲ್ಲ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮಾಡಿ ಆ್ಯಂಡ್ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡೆ. ಎಲ್ಲ ಮಾಡ್ಕೋತಾ ಮಾಡ್ಕೋತಾ ಟೈಮ್ ಆಗಿದೆ ಗೊತ್ತಾಗಿಲ್ಲ. ನಾನು ಐದುವರೆಗೆ ಹೋಗ್ಬೇಕಂತೇಳಿ ಎದ್ದಿದ್ದು, ಬಟ್ ಏಳು ಗಂಟೆ ಎಲ್ಲ ಆಗೋಯ್ತು ಬೆಳಗಿನ ಜಾವ. ಬೈಕೆಲ್ಲ ತಗೊಂಡು ಆಮೇಲೆ ಇಬ್ಬರು ಸೇರಿ ಪೆಟ್ರೋಲ್ ಹಾಕ್ಸ್ಕೊಂಬರಕ್ಕೆ ಹೋದ್ವಿ. ಆ್ಯಂಡ್ ಪೆಟ್ರೋಲ್ ಹಾಕ್ಸ್ಕೊಬಂದು ಮತ್ತೆ ನನ್ನ ಫ್ರೆಂಡ್ನ ಮತ್ತೆ ಅವನ ರೂಮ್ಗೆ ಬಿಟ್ಬಿಟ್ಟು ನಾನು ಅಲ್ಲಿದ್ದ ಹೊರಟೆ.
ನೀವು ನೋಡ್ತಿರ್ಬೋದು ಮೇಲೆ ಅಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಹಾಸನ, ಹಾಸನದಿಂದ ಕುಣಿಗಲ್ ಹೋಗಿ ಮೋಸ್ಟ್ಲಿ ಕುಣಿಗಲ್, ಕುಣಿಗಲಿಂದ ಹಾಸನ, ಹಾಸನದಿಂದ ಮಂಗಳೂರು. ಸೊ ಮಂಗಳೂರಿಂದ ಮುನ್ನೂರ ಇಪ್ಪತ್ತೊಂದು ಕಿಲೋಮೀಟರ್ ಇದೆ, ಹಾಸನ ನೂರೈವತ್ತು ಕಿಲೋಮೀಟರ್ ಇದೆ. ಬೆಂಗಳೂರನ್ನೆಲ್ಲ ಕ್ರಾಸ್ ಮಾಡಿ ಸುಮಾರು ಒಂದು ಐವತ್ತು ಅರವತ್ತು ಕಿಲೋಮೀಟ್ರ್ ಬಂದೆ. ಇವಾಗ ಹಾಸನ ರೋಡಲ್ಲಿ ಇದ್ದೀನಿ. ಇಲ್ಲಿಂದ ಹಾಸನ ಒಂದು ನೂರೈವತ್ತು ಕಿಲೋಮೀಟ್ರೇ ಇರಬೇಕು. ಸೊ ಆನ್ the way ಹೋಗ್ತಾ ಇದ್ದೀನಿ ನೋಡಿ. ಆರು ಅವರ್ ತೋರಿಸ್ತಿದೆ, ಮುನ್ನೂರ ಆರು ಕಿಲೋಮೀಟ್ರ್ ತೋರಿಸ್ತಿದೆ ಹಾಸನ. ಹಾಸನದಿಂದ ಧರ್ಮಸ್ಥಳ ರೂಟಲ್ಲಿ ಹಾಗೆ ಹೋಗಿ ಪುತ್ತೂರು, ಪುತ್ತೂರು ಮೇಲೆ ಹಂಗಾಸಿ ಇದಕ್ಕೆ ಉಡುಪಿ. ಸೊ ಉಡುಪಿ ಅಂತೀನಲ್ಲ, ಮಂಗಳೂರು. ಬನ್ನಿ ಹೋಗೋಣ. ಸ್ವಲ್ಪ ದೂರ ಬಂದೆ, ಹಾಗೆ ಮಾತಾಡೋಣ ಅನಿಸ್ತು ನಿಮ್ಮ ಜೊತೆ, ಅದಕ್ಕೋಸ್ಕರ ನಿಂತ್ಕೊಂಡೆ. ಹೋಗೋ ದಾರಿಯಲ್ಲಿ ಯಾವ್ದಾದ್ರು ಒಂದು ಒಳ್ಳೆ ಪ್ಲೇಸ್ ನೋಡಿ ಕವರ್ ಮಾಡ್ಬೇಕಂತ ಇದ್ದೀನಿ ನಾನು. sakaleshpura ದಲ್ಲಿ ಯಾವ್ದಾದ್ರು ಒಂದು ಒಳ್ಳೆ ಪ್ಲೇಸ್ ನೋಡಿ ಹೋಗಬೇಕು. ಬನ್ನಿ. ಗಾಡಿ ಚೈನ್ ಟೈಟ್ ಆಯಿತು, ಇವಾಗ ಮತ್ತೆ ಇಲ್ಲಿಂದ ಹೋಗಬೇಕು. ಸೊ ಹಂಗೆ ನಿಂತ್ಕೊಂಡು ಒಂದು ಫೋಟೋ ತೆಗೆದಾಯ್ತು. ಆ್ಯಂಡ್ ಇನ್ನೂ ಹೋಗುವ ಹಾಸನ ನೂರ ಹತ್ತು ಕಿಲೋಮೀಟ್ರು ತಿನ್ನೋಣ ಅಂತ ಬಂದೆ. ನನ್ನ ಫೇವ್ರೇಟು ರೈಸ್ ಬಾತು ಇಲ್ಲ ಪಲಾವು. ನನಗೆ ಯಾವಾಗಲೂ ಈಗಲ್ಲ, ನನ್ನ ಕರ್ಕೊಂಡೋಗಿ ದುಬೈಗೆ ತೊಗೊಂಡೋಗ್ಬಿಟ್ರು ನಾನು ತಿನ್ನೋದು ರೈಸ್ ಬಾತ್ನೆಯ. ಸೊ ಫೈನಲ್ ಆಗಿ ಹಾಸನ ಹಾಸನ ಸಿಟಿನ ಕ್ರಾಸ್ ಮಾಡಿದೆ ಅನ್ಕೋತೀನಿ. ಅಲ್ಲೇ ಲೆಫ್ಟಿಗೆ ಹೋದ್ರೆ ಹಾಸನ ಇತ್ತು. ಸೊ ಹಾಸನ ಸಿಟಿನ ಕ್ರಾಸ್ ಮಾಡಿ ಮಂಗಳೂರು ರೋಡ್ಗೆ ಬಂದಿದ್ದೀನಿ. ಇದು ಮಂಗಳೂರು ರೋಟು. sakaleshpura ದಲ್ಲಿ ಮಳೆ ಬರ್ತಿದೆ, ಚಳಿ ಆಗ್ತಿದೆ, ಎಲ್ಲನೂ ಒಟ್ಟೊಟ್ಟಿಗೆ ಆಗ್ತಿದೆ. ಇಲ್ಲಿ ಫುಲ್ ಕೋಲ್ಡ್ ಇದೆ, ಪ್ಲಸ್ ಮಳೆನೂ ಇದೆ. ಆ್ಯಂಡ್ ನಾನು ಅಂದ್ಕೊಂಡಿದ್ದೆ ಎತ್ತಿನ ಭುಜ ಅಲ್ಲೆಲ್ಲೋ ಹೋಗ್ಬೇಕಂತೇಳಿ. ಎತ್ ಎತ್ತಿನ ಭುಜ ಅಂತೇಳಿ ಒಂದು ಪ್ಲೇಸ್ ಇದೆ. ಸೊ ಅಲ್ಲಿ ಹೋಗಿ ಆಮೇಲೆ ಮುಂದೆ ಹೋಗೋಣ ಅಂದ್ಕೊಂಡಿದ್ದೆ. ಬಟ್ ಅದು ಟ್ರೆಕ್ಕಿಂಗ್ ತುಂಬಾ ದೂರ ಆಗುತ್ತೆ. ಈಗ ಆಲ್ರೆಡಿ ನಾನು ಮಧ್ಯಾಹ್ನ ಬಂದಿದ್ದೀನಿ. ಸೊ ಇವಾಗ ಅಲ್ಲಿ ಹೋದರೂ ಕೂಡ ನನಗೆ ಅಲ್ಲಿ ಹೋಗಿ ಅಥವಾ ಟ್ರೆಕ್ಕಿಂಗ್ ಮಾಡಿ ಅಲ್ಲಿ ಮೇಲೆ ಹತ್ತಿ ತುಂಬಾ ಟೈಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಅಲ್ಲಿ ಹೋಗ್ತಿಲ್ಲ. ಸೊ ಇಲ್ಲೊಂದು ಪೋರ್ಟ್ ಇದೆ, ಕೋಟೆ ಇದೆ. ಸೊ ಆ ಕೋಟೆನ ನಿಮಗೆ ತೋರಿಸ್ತೀನಿ. ಟಿಪ್ಪು ಸುಲ್ತಾನ್ನ ಕಾಲದಲ್ಲಿ ಕಟ್ಟಿರುವಂಥ ಕೋಟೆ ಅದು. ಸೊ ಅಲ್ಲಿ ಹೋಗಿ ನಿಮಗೆ ಆ ಕೋಟೆನ ತೋರ್ಸ್ ತೋರಿಸ್ತೀನಿ. ಆ್ಯಂಡ್ ಬನ್ನಿ ಹಾಗಾದರೆ ಇನ್ನು ಹೋಗ್ತಾ ಇದ್ದೀನಿ. ಇನ್ನೊಂದು ನಾಲ್ಕು ಕಿಲೋಮೀಟ್ರ್ ಇಲ್ಲಿದೆ ಇದೆ.
ಆ್ಯಂಡ್ ನಾನು ಬಂದೆ ಇಲ್ಲಿ ಪೋರ್ಟ್ ಹತ್ರ, mujrabad fort ಹತ್ರ. ಸೊ ಸರೌಂಡಿಂಗ್ ಹಿಂಗಿದೆ ನೋಡಿ, ಮೇಲೆ ಇಲ್ಲಿ ಗುಡ್ಡ ಹತ್ಕೊಂಡು ಹೋಗ್ಬೇಕು. ನಾನು ಬೈಕ್ನ ಅಲ್ಲಿ ಪಾರ್ಕ್ ಮಾಡಿದ್ದೀನಿ. ಆ್ಯಂಡ್ ಈ ರೀತಿಯಾಗಿದೆ. ಹಿಂಗೆ ಸ್ಟ್ರೈಟ್ ಹೋದರೆ ಮಂಗಳೂರಿಗೆ ಹೋಗುತ್ತೆ. ಸೊ ಮಂಗಳೂರಿಗೆ ಹೋಗೋ ದಾರಿ ಇಲ್ಲೇ ಸ್ವಲ್ಪ ಲೆಫ್ಟ್ ಸೈಡಲ್ಲಿದೆ.
ಈ ಕೋಟೆ ಬಂದ್ಬಿಟ್ಟು ಮಂಗಳೂರಿಗೆ ಹೋಗೋ ದಾರಿಲೇ ಇದೆ. ಈ ಮಂಜರಾಬಾದ್ ಕೋಟೆ ಏನಿದೆಯಲ್ಲ, ಇದನ್ನು ಯಾರು ಕ್ರಿಯೇಟ್ ಅಂದರೆ ಕಟ್ಟಿದ್ದು ಅಂದರೆ ಟಿಪ್ಪು ಸುಲ್ತಾನ್ ಅವರು ಆಗಿನ ಕಾಲದಲ್ಲಿ ಕಟ್ಟಿದಂತೆ. ಇದನ್ನು ಎಷ್ಟು ದಿನದಲ್ಲಿ ಕಟ್ಟಿದ್ದೀರಾ ಅಂತ ಕೇಳಿದ್ರೆ ನೀವೇ ಶಾಕ್ ಆಗ್ತೀರಾ ಸೀರಿಯಸ್ಲಿ.
ಈ ಮಂಜರಾಬಾದ್ ಕೋಟೆ ಏನಿದೆಯಲ್ಲ, ಇದನ್ನು ಜಸ್ಟ್ ಒನ್ ಡೇ ಅಲ್ಲಿ ಅವ್ರಂದರೆ ಅವರ ಟಿಪ್ಪು ಸುಲ್ತಾನ್ ಅವರ ಸೈನಿಕರು ಇದಾರಲ್ಲ, ಸೊ ಜಸ್ಟ್ ಒನ್ ಡೇ ಅಲ್ಲಿ ಈ ಪೂರ್ತಿ ಕೋಟೆನ ಕಟ್ಟಿದ್ರಂತೆ. ನಾನೇನು ಸುಮ್ಮ ಸುಮ್ಮನೆ ಹೇಳ್ತಿಲ್ಲ, ಹಿಸ್ಟ್ರಿ ಹಾಗೆ ಹೇಳುತ್ತೆ. ಗೂಗಲಲ್ಲಿ <laughs> ನೋಡಿದವಾಗ ಹಿಸ್ಟ್ರಿ ಹಾಗೆ ಹೇಳ್ತಿತ್ತು. ಈ ಕೋಟೆ ಬಂದ್ಬಿಟ್ಟು ಸ್ಟಾರ್ ಶೇಪಲ್ಲಿದೆ. ಸ್ಟಾರ್ ಶೇಪಲ್ಲಿ ಈ ಕೋಟೆ ಇದೆ. ಆ್ಯಂಡ್ ಹತ್ಕೊಂಡು ಹತ್ಕೊ ಬಂದೆ ನೋಡಿ, ಮೇಲೆಯಿಂದ ವ್ಯೂ ಇದು. ಆ ಕಡೆ ಹೋದರೆ sakaleshpura, ಈ ಕಡೆ ಹೋದರೆ ಮಂಗಳೂರು. ಅಲ್ಲಿ ಬೈಕ್ ಇಟ್ಬಿಟ್ಟು ಹಿಂಗೆ ಮೇಲೆ ಹತ್ಕೊಂಡು ಬರಬೇಕು. ಸೊ ಮೇಲೆ ಹತ್ಕೊ ಬಂದೆ. ಸ್ವಲ್ಪ ಗುಡ್ಡ ಇದೆ, ಬನ್ನಿ ನೋಡುವ ಕೋಟೆ ಹೇಗಿದೆ ಅಂತ ಹೇಳ್ಬಿಟ್ಟು. ಓ ಶಿಟ್, ಕಾಲಿಗೊಂದು ಮುಳ್ಳು ಏನೋ ಹೋಗ್ತು. ಆ ಚಪ್ಪಲಿ ಇರಲಿಲ್ಲ ಅಂದಿದ್ರೆ ಕಾಲು ಗೋವಿಂದ. ಹೆಂಗಿದೆ ನೋಡಿ, ಇಲ್ಲಾರೋ ಮೇಲೆ ಮಾತಾಡ್ತಿದ್ದಾರೆ. ಹಿಂಗೆ ಹತ್ತಿ ಹಿಂಗೆ ಮೇಲೆ ಹೋಗ್ಬೇಕು ಅನ್ಸುತ್ತೆ. ಕಲ್ಲಿನ ಸ್ಟೆಪ್ಸ್ಗಳೆಲ್ಲ. ಅಷ್ಟು ಹತ್ಕೊ ಬಂದೆ, ಹಿಂದೆ ಏನು ಕಾಣಿಸ್ತಿದೆಯಲ್ಲ ಅಷ್ಟು ದೂರದಿಂದ ನಡ್ಕೊ ಬಂದೆ. ತುಂಬ ಸ್ಟೆಪ್ಸ್ ಇದ್ದಾವೆ, ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು. ಗುಡ್ಡದ ಮೇಲೆ ಕಟ್ಟಿದ್ದಾರೆ ಈ ಕೋಟೆನ ನೋಡಿ, ಈ ರೀತಿಯಾಗಿದೆ. ಇದು ಬಂದ್ಬಿಟ್ಟು ಕೋಟೆಯ ಎಂಟ್ರೆನ್ಸು. ಅಬ್ಬಾ, ನನಗಿನ್ನೂ ಸುಸ್ತೇ ಹೋಗಿಲ್ಲ. ಇದು ಔಟ್ಸೈಡ್, ಹಿಂಗೆ ಹೋದರೆ ಎಕ್ಸಿಟ್. ಲೆಫ್ಟು ರೈಟ್ ಸೈಡಿಗೆ ಈ ರೀತಿಯಾಗಿದೆ ಸ್ಟಾರ್ಟಿಂಗು. ಎಲ್ಲ ಏನೇನೋ ಇದೆ, ಓ ಏನೇನೋ ಇದೆಯಪ್ಪ. ಗುಹೆ ಟೊಪ್ಪಿದೆ ಒಳಗಡೆ, ತುಂಬ ಭಯಂಕರವಾಗಿದೆ. ಅಲ್ಲಿ ಕಪ್ಪದೆ ಕತ್ಲಿದೆ ತುಂಬ ಅಲ್ಲಿ.
ಇದು ಬಂದ್ಬಿಟ್ಟು ಸೆಕೆಂಡ್ ಎಂಟ್ರೆನ್ಸು. ಇದ್ರ ಕೆಳಗಡೆ ಹಾಸಿ ಮುಂದೆ ಹೋಗಬೇಕು. ಸೊ ಅದನ್ನೇ ತೋರಿಸ್ತಾ ಇದ್ದೀನಿ ನಿಮಗೆ. ಹೋಗೋಣ ಬನ್ನಿ ಒಳಗಡೆ.
ಈ ರೀತಿಯಾಗಿದೆ, ಸಖತ್ತಾಗಿದೆ. ತುಂಬ ದೂರ ದೂರದವರೆಗೆ ವ್ಯೂ ಕಾಣಿಸ್ತಿದೆ. ಅಲ್ಲಿ ಅಲ್ಲಿವರೆಗೆ ಒಂದ್ಸರಿ ಜೂಮ್ ಆಗಿ ತೋರಿಸ್ತೀನಿ ನೋಡಿ. ನೋಡಿ, ಇದು ಫುಲ್ಲು ಸರೌಂಡಿಂಗು, ಫುಲ್ ಗುಡ್ಡದ ಮೇಲೆ ಇರೋದು ಈ ಕೋಟೆ. ಆ್ಯಂಡ್ ವ್ಯೂ ಮಾತ್ರ ಅಲ್ಟಿಮೇಟ್ ಆಗಿದೆ. ಇದು ಸ್ಟಾರ್ ಶೇಪಲ್ಲಿದೆ. ಸೊ ಆ ಸೆಂಟರಲ್ಲಿ ಏನೋ ಒಂದು ಬಾವಿ ಟೈಪ್ ಇದೆ. ನಾಲ್ಕು ಕಡೆಯಿಂದ ಇಳಿಬೋದು ಅನ್ಸುತ್ತೆ, ಆ ಕಡೆ ಈ ಕಡೆ ಈ ಕಡೆ. ರೈನಿ ಸೀಸನಲ್ಲಿ ಸ್ವಲ್ಪ ಎಂಡಲ್ಲಿ ಬಂದಿದ್ದೀನಲ್ಲ, ಸ್ವಲ್ಪ ಗ್ರೀನ್ ಗ್ರೀನ್ ಆಗಿ ಚೆನ್ನಾಗಿ ಕಾಣಿಸ್ತಿದೆ. ಫುಲ್ ಸಮ್ಮರಲ್ಲಿ ಬಂದರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅನ್ಕೋತೀನಿ. ನಾನು ಯಾವುದೋ ಒಂದು ವಿಡಿಯೋ ನೋಡಿದೆ, ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಇವಾಗ ಮಾತ್ರ ಅಲ್ಟಿಮೇಟಾಗಿ ಕಾಣಿಸ್ತಿದೆ ನೋಡಿ. ಇದು ಕ್ಯಾಪು, ಕೋಟೆಯ ಒಂದು ಮೋಸ್ಟ್ಲಿ ಒಳಗಡೆ ಏನೋ ಇರಬೇಕು, ಒಳಗಡೆ ಏನೇನೋ ಇದೆ. ಫುಲ್ ಇದು ಕ್ಯಾಪ್ ಟೈಪ್ ಮಾಡಿ ಇಟ್ಟಿದ್ದಾರೆ, ಏನೋ ಗೊತ್ತಿಲ್ಲ. ನೋಡಿ ಸರೌಂಡಿಂಗ್ ವ್ಯೂ ನೋಡಿ, ಅಲ್ಟಿಮೇಟ್ ಆಗಿದೆ. ಅದು ಈ ಮಳೆಗಾಲದಲ್ಲೆಲ್ಲ
ಫುಲ್ ಗ್ರೀನಾಗಿ ಸಖತ್ತಾಗಿ ಕಾಣಿಸ್ತಿದೆ. ವಾವ್, ಎಲ್ಲಿ ನೋಡಿದ್ರು full green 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 green. ನಾನು ಹೇಳ್ದಲ್ಲ ಅದು ಸೆಂಟ್ರು ಸ್ಟಾ, ನಾನು ಅಲ್ಲಿ ಬಂದಿದ್ದು, ಅಲ್ಲಿದ್ದ ಎಂಟ್ರೆನ್ಸ್ ಆಗಿ ಹಿಂಗೆ ಹೋಗಿ ಇಲ್ಲಿ ಬಂದೆ ನಾನಿವಾಗ. ಆ್ಯಕ್ಚುಲಾಗಿ ಇದು ಸೆಂಟ್ರು ಆ್ಯಂಡ್ ಇಲ್ಲೊಂದೇನೋ ಇದೆ, ಸೊ ಅಲ್ಲಿ ಹೋಗೋಣ. ಆ್ಯಂಡ್ ಅಲ್ಲೊಂದೇನಿದೆ ಅಲ್ಲಿದ್ದು ಹೋಗೋಣ. ಇದೀನಿ ನೋಡಿ, ಹಿಂಗೆ ಹಿಂಗೆ ಹೋಗಿದ್ಯಾ ಆ್ಯಂಡ್ ಹಿಂಗೆ ಬಂದಿದೆ. ಸ್ಟಾರ್ ಶೇಪಲ್ಲಿದೆ ಅದು, ಫುಲ್ ಸ್ಟಾರ್ ಶೇಪಲ್ಲಿದೆ. ಬಟ್ ಇವು ಈ ಕ್ಯಾಮ್ರಾದಲ್ಲಿ ಗೊತ್ತಾಗಲ್ಲ ಅಷ್ಟೇ. ಗೋ ಇದು ಡ್ರೋನ್ ಅಥವಾ ಏನಾದ್ರು ಮೇಲೆ ಹಾರಿಸ್ತಾ ಹೋಗಿ ಮಾತ್ರ ನೀಟಾಗಿ ಕಾಣಿಸುತ್ತೆ ಸ್ಟಾರ್ ಶೇಪಲ್ಲಿ. ಕಾರಲ್ಲಿ ಅಥವಾ ಬೈಕಲ್ಲಿ ಯಾರು ಟ್ರಾವೆಲ್ ಮಾಡ್ತಿದ್ರೆ ಬೆಂಗಳೂರಿಂದ ಮಂಗಳೂರಿಗೆ, ಸೊ ಆನ್ the way ರೋಡಲ್ಲೇ, ರೋಡ್ ಸೈಡಲ್ಲೇ ಇದೆ. ಲೆಫ್ಟ್ ಸೈಡಿಗೆ ಬಂದುಬಿಟ್ಟು ಹಂಗೆ ಮೇಲೆ ಹತ್ಕೊ ಬಂದುಬಿಟ್ರೆ ಈ ಫೋರ್ಟ್ ಸಿಗುತ್ತೆ. ಆ್ಯಂಡ್ ಈ ಫೋರ್ಟ್ ಅಂತೂ ಸಖತ್ ಅಂದರೆ ಸಖತ್ತಾಗೈತೆ. ನನಗಂತೂ ತುಂಬ ಇಷ್ಟ ಆಯಿತು. ಏನಕ್ಕೆ ಅಂದರೆ ದೂರ ದೂರ ತನಕನೂ ವ್ಯೂ ಕಾಣಿಸ್ತಿದೆ, ಅಲ್ಟಿಮೇಟ್ ವೆದರು, ಲೈಟಾಗಿ ಸ್ವಲ್ಪ ಸ್ವಲ್ಪ ಒಂದೊಂದು ಹನಿ ಒಂದೊಂದು ಹನಿ ಮಳೆ ಬೀಳ್ತಿದೆ. ನಾನು ಬೆಂಗಳೂರಿಂದ ಇಲ್ಲಿ ತನಕ ಬಂದೆ, sakaleshpura ತನಕ. ನನಗೆ ಎರಡು ಕಡೆ ಮಾತ್ರ ಮಳೆ ಸಿಕ್ಕಿದ್ದು. ಬಟ್ ವೆದರ್ ಮಾತ್ರ ಅಲ್ಟಿಮೇಟ್ ವೆದರ್ ಆಗಿದೆ. ಮೀಡಿಯಮ್ ವೆದರು, ಆರಾಮಾಗಿ ಬೈಕ್ ರೈಡ್ ಮಾಡ್ಕೊಂಬರ್ಬೋದು. ಆ್ಯಂಡ್ ಈ ಕೋಟೆ ಚೆನ್ನಾಗಿದೆ, ಸೊ ಅದನ್ನು ನೋಡ್ಬೇಕಂತಲೇ ಬಂದೆ. ನನ್ನ ಪ್ಲ್ಯಾನ್ ಇತ್ತು ಎತ್ತಿನ ಪೂಜೆ ಹೋಗ್ಬೇಕಂತ, ಸೊ ಅಲ್ಲಿ ಕ್ಯಾನ್ಸಲ್ ಮಾಡ್ಕೊಂಡೆ because of ಕೆಲವೊಂದು ರೀಸನ್ಸ್ ಇತ್ತು. ಸೊ ಆ್ಯಂಡ್ ಈ ಪ್ಲೇಸ್ನ ನೋಡ್ಗುರು ನೋಡಿ, ವಾವ್, ಬಿದ್ದಿದ್ದು ಅದಿನ ಗುರು, ಸಖತ್ತಾಗಿದೆ ಪ್ಲೇಸ್. ಈ ಕೋಟೆನ ಯಾವಾಗ ಕಟ್ಟಿಸಿದ್ರು ಅಂದರೆ ಸಾವಿರದ ಏಳ್ನೂರ ತೊಂಬತ್ತೆರಡನೇ ಇಸ್ವಿಲಿ ಟಿಪ್ಪು ಸುಲ್ತಾನ್ ಅವರು ಆಳ್ವಿಕೆ ಮಾಡ್ತಿರುವಂಥ ಕಾಲದಲ್ಲಿ ಈ ಕೋಟೆನ ಒಂದು ದಿವಸದೊಳಗಡೆ, ಅಂದರೆ ವಿತಿನ್ ಒನ್ ಡೇ, ಒಂದು ದಿನದ ಒಳಗಡೆ ಈ ಕೋಟೆ ಪೂರ್ತಿನ ಕಟ್ಟಿಸಿ ಮುಗಿಸ್ತಾರಂತೆ. ತುಂಬಾ ಕಷ್ಟ ಗುರು, ಏನೋ ಸ್ವಲ್ಪ ಜಾರು ಬಿದ್ದರೆ ಇಲ್ಲಿ ನೋಡಿ, ಈ ಕಡೆ ತುಂಬ ದೊಡ್ಡ ಹಳ್ಳ ಇದೆ. ಆ್ಯಂಡ್ ಅದು ಮೇಲೆ ನಡೀತಿರೋದು ನಾನು ಕೋಟೆ ಮೇಲೆ, ಸೊ ಕಷ್ಟ ಬಿದ್ದರೆ ಗೋವಿಂದ. ನಾನು ಅವಾಗ ನಿಂತಿದ್ನಲ್ಲ, ಇದ್ರ ಮೇಲೆ ನಿಂತಿದ್ದು ನಾನು ನೋಡಿ, ನಿಮ್ಗೆ ತೋರಿಸ್ತೀನಿ ನೋಡಿ. ನಾನು ಇದ್ರ ಮೇಲೆ ಅವಾಗ ಇಲ್ಲಿ ನಿಂತ್ಕೊಂಡಿದ್ದಿಲ್ಲಿ, ಸೊ ಅದರ ಕೆಳಗಡೆ ಇಳ್ದಿದ್ದೀನಿ ನೋಡಿ. ಇದೇನೋ ಒಳಗಡೆ ಗೊತ್ತಿಲ್ಲ, ಅದ್ರ ಕೆಳಗಡೆ ಬಂದೆ. ಸೊ ನೋಡಿ ಈ ರೀತಿಯಾಗಿದೆ. ನನಗೆ ಹೋಗಿ ಭಯ ಆಗುತ್ತೆ ಗುರು, ಏನೇನೋ ಇದೆ ಲೆಫ್ಟ್ ಸೈಡಲ್ಲೆಲ್ಲ ಏನೇನೋ ಇದೆ, ಅಲ್ಲಿ ಒಳಗಡೆ ಏನಿಲ್ಲ, ಜಸ್ಟ್ ರೌಂಡ್ ಶೇಪಲ್ಲಿ ಇದಿದೆ. ಸೊ ಈ ರೀತಿಯಾಗೇನೋ ಕೋಣೆ ಇದೆ, ಈ ರೀತಿಯಾಗಿದೆ ನೋಡಿ. ಸೊ ನಾನಿವಾಗ ಇದೇ ಕೋಟೆ ಇದ್ರ ಮೇಲ್ಗಡೆ ನಿಂತ್ಕೊಂಡಿದ್ದು ನಾನು ಅವಾಗ, ಇದ್ರ ಮೇಲ್ಗಡೆ ಇಲ್ಲೇ ನಿಂತ್ಕೊಂಡು ಮಾತಾಡಿದ ಅವಾಗ ನೋಡಿ ಒಳಗಡೆ ಆ ಕ್ಯಾಪ್ ಟೈಪ್ ಇತ್ತಲ್ಲ, ಸೊ ಆ ಕ್ಯಾಪ್ ಕೆಳಗಡೆ ಬಂದಿದ್ದೀನಿ. ಆ ಕ್ಯಾಪ್ನ ಕೋಣೆಯ ಒಳಗಡೆ ನೋಡಿ ಚಿಕ್ಕದಾಗಿ ಒಂದು ಹೋಲಿದೆ. ಸೊ ಆ ಹೋಲಿನ ಒಳಗಡೆ ಈ ರೀತಿಯಾದ ವ್ಯೂ ಪಾಯಿಂಟ್ ಇದೆ. ಸೊ ನಾನು ಆವಾಗ ಇದ್ರ ಮೇಲೆ ನಿಂತ್ಕೊಂಡು ವಿಡಿಯೋನ ಮಾಡಿದ್ದು. ಆ್ಯಂಡ್ ಈ ರೀತಿಯಾಗಿದೆ ನೋಡಿ ರೌಂಡ್ ಶೇಪಲ್ಲಿ. ಆ್ಯಂಡ್ ಮೇಲ್ಗಡೆ ನಾನು ಇದು ಹಿಂಗೆ ಒಳಗಡೆ ಬಂದೆ. ಸೊ ರೈಟ್ ಸೈಡ್ ಒಂದು ಚಿಕ್ಕ ರೂಮ್ ಇದೆ, ಆ್ಯಂಡ್ ಲೆಫ್ಟಲ್ಲಿ ಅದು ರೂಮಲ್ಲ. ಬೇಕಾದ್ರೆ ಒಂದು ಸರಿ ನೋಡಿ ಈ ರೀತಿ ಇದೆ ಲೆಫ್ಟ್ ಸೈಡ್ ರೂಮ್. ಹೂ ನಾನು ಜಾಸ್ತಿ ಇದ್ರ ಬಗ್ಗೆ ತಿಳ್ಕೊಂಡಿಲ್ಲ ಸೀರಿಯಸ್ಲಿ. ನಾನು ಟ್ರಾವೆಲಿಂಗಲ್ಲಿದ್ನಲ್ಲ, ನಾನು ಅದ್ರ ಬಗ್ಗೆ ಎಲ್ಲ ನೋಡಿಲ್ಲ. ಸೊ ನಿಮ್ಗೆ ಏನಾದ್ರು ಬೇಕು ಅನ್ಸಿದ್ರೆ ದಯವಿಟ್ಟು ಒಂದ್ಸರಿ ಗೂಗಲ್ ಮಾಡಿ ನೋಡಿ, ಈ ಕೋಟೆ ಬಗ್ಗೆ ಗೊತ್ತಾಗುತ್ತೆ. ಯಾಕಂದರೆ ನನಗೀಗ ಅದ್ರ ಬಗ್ಗೆ ನಾನು ಬೇರೆ ಪ್ಲೇಸಿಗೆ ಹೋದಾಗ ಸ್ವಲ್ಪ ನೋಡ್ಕೊಂಡು ಹೋಗ್ತಿದ್ದೆ, ಬಟ್ ಇಲ್ಲಿ ಬರ್ಬೇಕಾದ್ರೆ ನಾನು ಎಮರ್ಜೆನ್ಸಿಗೆ ಸ್ವಲ್ಪ ನೋಡಿಕೊಂಡೆ ಅಷ್ಟು ಅದನ್ನೇ ಹೇಳಿದ್ದೀನಿ. ಸೊ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಆ ಕಡೆ ಈ ಕಡೆ ನಾಲ್ಕು ಕಡೆಯಿಂದ ಇಳಿಬೋದು. ಇದೇನು ಅಂತ ಗೊತ್ತಿಲ್ಲ ನನಗೆ, ಏನೋ ಟೈಪ್ ಒಂಥರ ಬಾವಿ ಟೈಪ್ ತೆಗ್ದಿದ್ದಾರೆ. ಸ್ವಲ್ಪ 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 ನೀರಿದೆ, ಮಳೆ ಬಂದಿದೆಯಲ್ಲ, ಸೊ ನೀರಿದೆ ಅನಿಸುತ್ತೆ.
ಇಳಿದ್ರೆ ಇಳಿಬೋದು, ಹತ್ತೋದು ತುಂಬ ಕಷ್ಟ. ಆ್ಯಂಡ್ ಹೊರಗಡೆಯಿಂದ ಈ ಟೈಪಲ್ಲಿದೆ. ಆ್ಯಂಡ್ ಅದು ಮೇ ಅಂದರೆ ನಾನು ಇವಾಗ ಜಸ್ಟ್ ತೋರಿಸ್ನಲ್ಲ ಅದು. ಆ್ಯಂಡ್ ಅದರಿಂದ ಪಕ್ಕ ಇದಿದೆ ನೋಡಿ. ಇದೇನೋ ಸುರಂಗ ಮಾರ್ಗ ಇದ್ದಂಗೆ ಐತೆ ಗುರು. ಸುಮ್ಮನೆ ಭಯ, ಸುಮ್ಮನೆ ಹೋಗ್ಬಿಟ್ಟು ಏನಾದ್ರು ಹೆಚ್ಚು ಕಮ್ಮಿ ಆದರೆ ಯಾವನಿಗೆ ಬೇಕು ಕರ್ಮ. ಜನಗಳಿದ್ದಾರೆ ಬಟ್ ಸ್ಟಿಲ್ ಭಯ. ಇದೇನು ಎಂಡ್ ಆಗತ್ತೆ ಏನು ಇಲ್ಲಿಗೆ? ಓಹೋ, ಇದು ಎಂಡ್ ಆಗಲ್ಲ, ಇನ್ನು ಮುಂದೆ ಇದೆ. ಬಟ್ ನಾನು ಹೋಗಲ್ಲ, ಇದೇನಂತ ನನಗೂ ಗೊತ್ತಿಲ್ಲ. ಬನ್ನಿ ಹೊರಗಡೆ ಹೋಗೋಣ. ಈ ರೀತಿಯಾಗಿದೆ ನೋಡಿ. ನಾನು ಇವಾಗ ಒಳಗಡೆ ಹೋಯ್ದ್ನಲ್ಲ, ಅದ್ರ ಹಿಂದಿನ ಭಾಗ ಇದು ಈ ರೀತಿಯಾಗಿದೆ. ಅದ್ರ ಪಕ್ಕ ಅಂದಲ್ಲ, ಬಾವಿ ಪಕ್ಕನೇ ಇರೋದು. ಸೊ ಒಳಗಡೆ ಎಲ್ಲ ಹೋಗೋಕೆ ಹೋಗಿಲ್ಲ ಸುಮ್ಮನೆ ಏನಕ್ಕೆ. ಮೋಸ್ಟ್ಲಿ ಅದು ಇಲ್ಲಿ ಬಂದು ಹೊರಡ್ಬೋದೇನೋ, ಹಂಗೆ ಸುತ್ತಾಕಿ ಕೆಳಗಡೆ ಅಂಡರ್ಗ್ರೌಂಡಲ್ಲಿ ಏನಾದ್ರು ಪಾಸಾಗಿ ಅಲ್ಲಿದ್ದ ಹೋಗಿ ಬಂದು ಅಂಡರ್ಗ್ರೌಂಡಲ್ಲಿ ಪಾಸಾಗಿ ಈ ಕಡೆ ಬಂದು ಪಾಸಾಗ್ಬೋದೇನೋ, ನನಗೂ ಗೊತ್ತಿಲ್ಲ. ಏನಕ್ಕೆ ಸುಮ್ಮನೆ ಹಾವು ಗೀವು ಹೋಗ್ಕೊಂಡಿರುತ್ತೆ, ನಾವು ಹೋಗೋದು ಅಲ್ಲಿ ಸುಮ್ಮನೆ ರಿಸ್ಕ್ ಏನಕ್ಕೆ. ಈ ರೀತಿಯಾಗಂತೂ ತುಂಬ ಇದ್ದಾವೆ. ಇದೇನು ಕಾಣ್ತಿದೆಯಲ್ಲ, ಈ ರೀತಿಯಾಗಿ ತುಂಬ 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 ಇದೆ ನೋಡುವ. ಓಹ್, ಇಲ್ಲಿ ಸೈನಿಕರ ಹತ್ರ ಉಳ್ಕೊತಿದ್ರೆ ಆಗಿನ ಕಾಲದಲ್ಲಿ. ಫುಲ್ ಇದೆ ಲೆಂತ್. ಈ ರೀತಿಯಾಗಿ ಗುಹೆಗಳು ತುಂಬಾ ಇದ್ದಾವೆ. ಆ ಕಡೆ ಈ ಕಡೆ ಈ ಕಡೆ ಎಲ್ಲ ಕಡೆನೂ ಮಾಡಿದ್ದಾರೆ ಈ ಟೈಪಲ್ಲಿ. ಯುದ್ಧ ಮಾಡೋಕ್ಕೆ ಬೇಕಾಗಿರುವಂಥ ವಸ್ತ್ರಗಳನ್ನೆಲ್ಲ ಹಿಂಗೇನಾದ್ರು ಮುಚ್ಚಿಡ್ದು ಅಥವಾ ಇಡೋಕ್ಕೋಸ್ಕರ ಮಾಡಿರ್ಬೋದೇನೋ. ಆ ಗುಹೆಗಳು ಅಂದಲ್ಲ, ಆ ಗುಹೆಗಳ ಮೇಲೆ ನಡೆದಾಡ್ತಿದ್ದೀನಿ ನಾನೀಗ ನೋಡಿ. ಗುಹೆಗಳಲ್ಲಿ ಅದ್ರ ಮೇಲೆ ನಾನು ಓಡಾಡ್ತೀನಿ. ಇದ್ರ ಕೆಳಗಡೆ ಗುಹೆಗಳಿದ್ದಾವೆ. ಆ ಸ್ಟಾರ್ ಶೇಪಲ್ಲಿ ಇದೆಯಲ್ಲ, ಪ್ರತಿಯೊಂದು ಆ ಸ್ಟಾರ್ ಎಂಡಲ್ಲಿ ಕೂಡ ಈ ರೀತಿಯಾದ ಒಂದು ಇದನ್ನು ಕಟ್ಟಿದ್ದಾರೆ. ಅಲ್ಲಿ ಒಳಗಡೆ ಹೋಗಿ ಕೂತ್ಕೊಬೋದು. ಸೊ ಅಂದರೆ ಆಗಿನ ಕಾಲದಲ್ಲಿ ಸೈನಿಕರು ಕೂತ್ಕೊತಿದ್ರೇನೋ. ಇಲ್ಲಿ ಬಂದು ಹೊರಟು ಅವ್ರು ಅಲ್ಲಿತ್ತಿದ್ರು, ಅಲ್ಲಿ ಹೋಗಿ ಆ್ಯಂಡ್ ನಿಮ್ಗೆ ಇದನ್ನು ತೋರಿಸಿ ಆ್ಯಂಡ್ ಬಾವಿ ತೋರಿಸಿ ಮತ್ತು ಹಂಗೋಗಿ ಅಲ್ಲಿ ಮೇಲೆ ಸುತ್ತಾಡ್ಕೊಂಡು ಹೀಗೆ ಬಂದು ಆ್ಯಂಡ್ ಇಲ್ಲಿ ಬಂದೆ. ಇವಾಗ ಈ ರೀತಿಯಾಗಿದೆ. ಇದು ಎಂಟ್ರೆನ್ಸು, ಎಂಟ್ರೆನ್ಸ್ ಇದೆ, ಎಕ್ಸಿಟು ಇದೆ. ಅದು ಎಂಟ್ರೆನ್ಸಾ ನಮ್ಮ ಮೆಟ್ಲು ಹೊರಗಡೆ ತೋರಿಸ್ನಲ್ಲ, ಸೊ ಅದನ್ನು ಪಾಸ್ ಮಾಡಿ ಹಾಗೆ ಬಂದು ಆ್ಯಂಡ್ ಇದ್ರ ಅಡಿಗಡೆ ಪಾಸ್ ಆಗಬೇಕು. ಇದ್ರ ಅಡಿಗಡೆ ಪಾಸಾಗಿ ಹಾಗೆ ಒಳಗಡೆ ಬಂದು ಅಲ್ಲಿ ಹೊರಡೋದು. ಆ್ಯಂಡ್ ಇಲ್ಲಿದ್ದಾನೆ ಅಂದರೆ ಅಲ್ಲಿ ಬಂದ ತಕ್ಷಣ ಮೇನ್ ಕೋಟೆಗೆ ಬಂದ್ಲಕ್ಕನೆ. ಸೊ ಕೋಟೆಗೆ ಬಂದು ಇದನ್ನೆಲ್ಲ ನೋಡಿಕೊಂಡು ಹೋಗ್ಬೋದು. ರಿಟರ್ನ್ ಹೋಗ್ತಿದ್ದೀನಿ, ಇದು ಎಕ್ಸಿಟು. ಸೊ ಬನ್ನಿ ವಾಪಸ್ ಹೋಗೋಣ. ಬರೋದಕ್ಕೆ ರಿಟರ್ನ್ ಹೋಗೋದಕ್ಕೆ. ಸೊ ಅಲ್ಲೇ ಬಂದೆ ನಾನು, ಯಾವಾಗ ಹೋಗಿದ್ನಲ್ಲ ಅದೇ ಪ್ಲೇಸ್ಗೆ ಮತ್ತೆ ರಿಟರ್ನ್ ಬಂದೆ. ರಿಟರ್ನ್ ಬಂದು ಇವಾಗ ಇದು main exit gate, entry gate ಎಲ್ಲನೂ ಒಂದೇ ಇದು ನೋಡಿ. ಈಗ ರಿಟ್ ಬನ್ನಿ ವಾಪಸ್ ಹೋಗೋಣ, ಬನ್ನಿ ರಿಟರ್ನ್ ಹೋಗೋಣ. ಗಾಯ್ಸ್ ನೋಡ್ಕೊಂಡೆಲ್ಲ ಕೆಳಗೆ ಬಂದೆ. ಬನ್ನಿ ಬೈಕ್ ತಗೊಂಡು ಬೆಂಗಳೂರು ಕಡೆ, ಸಾರಿ ಮಂಗಳೂರು ಕಡೆ ಹೋಗೋಣ. ಮುಂದೆ ಹೋಗ್ತಾ ಇದ್ದೀನಿ. sakaleshpura ವೆದರು ತುಂಬಾ ಚೆನ್ನಾಗಿದೆ. ಹ್ಞೂ ನನಗೆ ಗೊತ್ತಿತ್ತು sakaleshpuraದಲ್ಲಿ ಮಳೆ ಇರುತ್ತಂತ. ಸೊ ತಗೊಂಡೆ ಇದನ್ನೊಂದನ್ನು ತಗೊಬೇಕಾಯ್ತು, ಬೇರೆ ದಾರಿ ಇಲ್ಲ. ಮತ್ತೆ ಏನಾದ್ರು ಮಧ್ಯ ದಾರಿಯಲ್ಲಿ ಮಳೆ ಸಿಕ್ಕಿದ್ರೆ ಮತ್ತೆಲ್ಲೂ ಸಿಗಲ್ಲ. ಸೊ ಸುಮ್ಮನೆ ಕಿರಿಕಿರಿ ಬೇಡ ಹೋಗೋ ದಾರಿಯಲ್ಲಿ ಏನಕ್ಕೆ ಅಂತ ಹೇಳ್ಬಿಟ್ಟು ಸೊ ಇದನ್ನು ತಗೊಂಡೆ. ಪ್ಲಾಸ್ಟಿಕ್ನ ಹಂಡ್ರೆಡ್ ರುಪೀಸ್ ಕೊಟ್ಟು. ಸೊ ಇವಾಗ sakaleshpura ಮಳೆ ಕೆಳಗಡೆ ಹೋದೆ, ಆ್ಯಕ್ಚುಲಿ ಮಳೆ ಜಾಸ್ತಿ ಇತ್ತು, ಸ್ವಲ್ಪ ಹನಿ ಹನಿ ಬೀಳ್ತಿತ್ತು. ಮತ್ತೆ ರಿಟರ್ನ್ ಬಂದು ಇದನ್ನ ತಗೊಂಡೆ. ಕ್ಯಾಮ್ರಾದಲ್ಲಿ ಎಷ್ಟು ಕಾಣಿಸ್ತಿದೆಯೋ ಗೊತ್ತಿಲ್ಲ, ಅಷ್ಟು ಕಾಣಿಸ್ತಿಲ್ಲ ಕ್ಯಾಮ್ರಾದಲ್ಲಿ, ಬಟ್ ಕಣ್ಣಿಗೆ ತುಂಬಾ ಫಾಗ್ ಕಾಣಿಸುತ್ತೆ. ಇಲ್ಲೆಲ್ಲ fog fog full fog area.
ಆ್ಯಂಡ್ ಅಲ್ಟಿಮೇಟ್ ಇವಾಗ sakaleshpura ಕ್ಕೆ ಬಂದೆ ಅನ್ಬೋದು ನಿಜ ಅಂದರೆ. ಇಷ್ಟೋ ತನಕ sakaleshpura ದ ಫೀಲ್ ಆಗಿರಲಿಲ್ಲ, ಬಟ್ ಇವಾಗ sakaleshpura ದ ಒಂದು ಫೀಲ್ ಬರ್ತಿದೆ. ಇನ್ನು ಮುಂದೆ ಫುಲ್ ಮಳೆ, ಪಕ್ಕಾ ಮಳೆ. ಸೊ ಅದಕ್ಕೋಸ್ಕರ ಹಾಕೊಂಡೆ ಎಲ್ಲನೂ. ಬನ್ನಿ ಹೋಗೋಣ. ಹಾಗೆ ರೋಡ್ ಸೈಡಲ್ಲಿ ಒಂದು ಫಾಲ್ಸ್ ಇತ್ತು ನೋಡಿ, ಸಖತ್ತಾಗಿತ್ತು. ಒಂದೆರಡು ವೀಡಿಯೋ ಮಾಡ್ಕೊಂಡೆ. ಸಿಕ್ಕಾಪಟ್ಟೆ ಮಳೆ ಗುರು, ಸೀರಿಯಸ್ಲಿ ನಾನು ತಗೊಂಡಿದ್ದು ತುಂಬಾ ಸೇಫ್ ಅನಿಸಿದೆ. ಇಲ್ಲ ಅಂದಿದ್ರೆ ಈ ಮಳೆಲೇ ಕೂತ್ಕೊಬೇಕಿತ್ತಿಲ್ಲಯ್ಯ. ಬನ್ನಿ ಮುಂದೆ ಹೋಗೋಣ ಇನ್ನು. ನಿಜ ಅಂದರೆ ಯಾವ ಊರಲ್ಲಿದ್ದೀನಿ, ಏನು ಮಾಡ್ತಾಯಿದ್ದೀನಿ ಅನ್ನೋದೇ ಗೊತ್ತಿಲ್ಲ ನನಗೆ. ಒಟ್ಟು ಒಂಥರ ನಿದ್ರೆ ಮಂಪಲ್ಲಿ ಗಾಡಿ ಹೊಡಿತಿದ್ದೀನಿ ಸೀರಿಯಸ್ಲಿ. ಅಲ್ಲೆಲ್ಲೋ ಚಾರ್ಜ್ ಹಾಕಿ ಬಂದೆ, ಈ ಫೋನ್ ಅಂಗಡಿ ಹತ್ರ ಫೋನ್ ಅಂಗಡಿ ಹತ್ರ ಚಾರ್ಜ್ ಹಾಕಿ ಬಂದೆ. ಸೊ ಸೀರಿಯಸ್ಲಿ ನನ್ನ ಮೇಲೆ ನನಗೆ ಒಂಥರ ಅನ್ಸ್ಬಿಡ್ತು ಇವತ್ತು. ಏನಕ್ಕೆ ಅಂದರೆ ನಾನು ಏನು ಗಾಡಿ ಓಡಿಸ್ಕೊ ಬಂದಲ್ಲ ನಾಲ್ಕುನೂರು ಕಿಲೋಮೀಟ್ರು, ಆ್ಯಕ್ಚುಲಿ ನನ್ನ ಫೋನಲ್ಲಿ ಚಾರ್ಜ್ ಇರಲಿಲ್ಲ. ಇವಾಗೂ ಸ್ವಿಚ್ ಆಫ್ ಆಯಿತು ಫೋನು. ಯಾವ್ದಾದ್ರು ಹೋಟೆಲಲ್ಲಿ ಹಾಕೊಬೇಕಂತ ಕೊಯ್ತು ನೋಡ್ತಿದ್ದೆ. ಆ್ಯಂಡ್ ಫೈನಲ್ ಆಗಿ ಸುಮ್ಮನೆ ಗಾಡಿ ಮೇಲೆ ಹಂಗೆ ಕಣ್ಣಾಕ್ತೆ, ಗಾಡೀಲೆಲ್ಲಾದ್ರು ಚಾರ್ಜರ್ ಇರ್ಬೋದೇನೋ ಅಂತ. ಸೊ ರೈಡರ್ ಗಾಡೀಲಿ ಯು ಎಸ್ ಬಿ ಎಲ್ಲ ಕನೆಕ್ಟ್ರು ಎಲ್ಲ ಕೊಟ್ಟಿರ್ತಾರೆ ನೋಡಿ. ಟ್ಯಾಂಕ್ ಹತ್ರನೇ ಇಲ್ಲಿ, ಟ್ಯಾಂಕ್ ಹತ್ರನೇ ಇಲ್ಲಿ ಎಲ್ಲ ಕನೆಕ್ಟ್ರು ಎಲ್ಲ ಕೊಟ್ಟಿರ್ತಾರೆ. ಬಟ್ ನಾನೇ ನೋಡಿಲ್ಲ. ಚಾರ್ಜರ್ ಕೇಬಲ್ ಒಂದಿದ್ದರೆ ಈಸಿಯಾಗಿ ನೀವು ಫೋನ್ನ ಚಾರ್ಜ್ ಹಾಕೋಬೋದು ನೋಡಿ. ಟೂ ಪರ್ಸೆಂಟ್ ಆಯಿತು, ಚಾರ್ಜ್ ಆಗ್ತಿದೆ. ಸೊ ನನ್ನ ಗಾಡಿ ಇಷ್ಟು ದೂರ ಹೊಡ್ಕೊಬಂದರೂ ನನಗೆ ಗೊತ್ತಿಲ್ಲ ಎಲ್ಲಿ ಚಾರ್ಜರ್ ಇತ್ತು, ಅಥವಾ ಸುಮ್ಮನೆ ಅಲ್ಲೆಲ್ಲೋ ಹೋಗಿ ಚಾರ್ಜ್ ಹಾಕ್ಕೊಂಡು ಏನೇನೋ ಮಾಡ್ಕೊಬಂದೆ. ಅಂತೂ ಇಂತೂ ಟೈಮ್ ಬಂದ್ಬಿಟ್ಟು ಒಂಬತ್ತು ಗಂಟೆ ಆಯಿತು. ಸೊ ನಾನಿವಾಗ ಇರೋದು ಮಂಗಳೂರಲ್ಲಿ ನೋಡಿ. ಮಂಗಳೂರು ರೀಚ್ ಆಯಿತು. ಒಂಬತ್ತು ಗಂಟೆ ಎಲ್ಲ ಬೇಡ ಆಯಿತು. ನಾನು ಸರಿಯಾಗಿ ಬಂದಿದ್ದರೆ ಒಂದು ಮೂರು ಗಂಟೆ ಅಥವಾ ನಾಲ್ಕು ಗಂಟೆಗೆ ಆರಾಮಾಗಿ ನಾನು ರೀಚ್ ಆಗ್ಬೋದಿತ್ತು ಮಂಗಳೂರನ್ನ. ಬಟ್ ನಾನೇ ಲೇಜಿ ಮಾಡ್ಕೊಂಡು ಧರ್ಮಸ್ಥಳ ತನಕ ಚೆನ್ನಾಗೇ ಬಂದೆ. ಒಂದು ಮೂರು ಗಂಟೆ ಎಲ್ಲ, ಎರಡು ಗಂಟೆಗೆ ಮೂರು ಗಂಟೆಗೆ ಧರ್ಮಸ್ಥಳ ಬಂದುಬಿಟ್ಟಿದೆ. ಸೊ ಧರ್ಮಸ್ಥಳದಿಂದ ಈ ಕಡೆ ಬರೀ ನೂರು ಕಿಲೋಮೀಟ್ರ್ ಇತ್ತು. ನಾನು ಫುಲ್ಲು ಲೇಜಿಯಾಗಿ ಬಂದೆ. ಆಮೇಲೆ ಒಂದು ನಲ್ವತ್ತು ಕಿಲೋಮೀಟ್ರು, ಮೂವತ್ತು ಕಿಲೋಮೀಟ್ರು, ಇಪ್ಪತ್ತು ಕಿಲೋಮೀಟ್ರು ಆರಾಮಾಗಿ ಬಂದೆ. ಸೊ ಬೇಗ ಬಂದು ಏನು ಮಾಡಲಿ, ಇಲ್ಲಿ ಏನು ಎಮರ್ಜೆನ್ಸಿ ಇಲ್ವಲ್ಲ ಅಂತೇಳ್ಬಿಟ್ಟು ಆರಾಮಾಗಿ ಬಂದೆ. ಸೊ ಆಲ್ರೆಡಿ ರೀಚ್ ಆಗಿದ್ದೀನಿ. ಫೋನ್ ಕೂಡ ಚಾರ್ಜ್ ಆಗ್ತಿದೆ. ಸೊ ಚಾರ್ಜ್ ಮಾಡ್ಕೊಂಡು ನಮ್ಮ ಫ್ರೆಂಡ್ ರೂಮ್ಗೆ ಹೋಗಬೇಕು. ಸೊ ಅಲ್ಲಿ ಹೋಗಿ ಇದನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಆ್ಯಂಡ್ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ತುಂಬ ಸುಸ್ತಾಗಿದೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care and love you all. Bye bye. Clarity ಬರುತ್ತೆ ಮಿಡ್ ನೈಟೇ, ಇಷ್ಟು ಕ್ಲಿಯರಿಟಿ ಬರುತ್ತೆ ನೋಡಿ.
ಹೌದು.